ವೀಕ್ಲಿ ಇಲ್ಲ ಅಂದ್ರೂ ಕೂಡ 1ರಿಂದ 1.5 ಕೆಜಿ ಫ್ಲವರ್ಸ್ ಬರ್ತಾ ಇದೆ. ಆಲ್ಮೋಸ್ಟ್ ನಾವು ಈಗ ಒಂದು 4 to 5 KG ನಾವು ಆಲ್ರೆಡಿ ಬೇಕಾಗುತ್ತೆ. 10 ಕೆಜಿ ಆರಾಮಾಗಿ ಬೆಳಿಬೋದು. ಒಂದು ಈಗ ನಾಳೆ ನೀವು ಸೀಡ್ಸ್ ಹಾಕ್ತೀನಿ ಅಂತ ಅನ್ಕೊಂಡ್ರೆ ಯಾವ ಸೀಡ್ಸ್ ಕೂಡ ನಿಮಗೆ ಫೇಲ್ ಆಗಲ್ಲ. ಅಂದ್ರೆ ತರಕಾರಿ ಬೆಳೆಯೋದಲ್ಲ, ಫ್ರೂಟ್ಸ್ ಕೂಡ ಬೆಳಿಬೋದು, ಫ್ಲವರ್ಸ್ ಬೆಳಿಬೋದು. ನೀವು ಬೇಕಾದ ಫ್ಲವರ್ಸ್ ಅನ್ನ ನೀವು ನಿಮ್ಮ ಟೆರೆಸ್ ಗಾರ್ಡನ್ ಮೇಲೆ ಬೆಳೆದು ನಿಮ್ಮ ದೇವರ ಪೂಜೆಗೆ ಸಮರ್ಪಣೆ ಮಾಡಬಹುದು. ಹಾಕೋ ವಿಧಾನವನ್ನು ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಏನ್ ಮಾಡ್ಬೇಕಂತಂದ್ರೆ, ಈ ತರದೊಂದು ಹೂವನ್ನ ನೀವು ನಾರ್ಮಲ್ ಆಗಿ, ನಾನು ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಇಷ್ಟು ದೊಡ್ಡ ದೊಡ್ಡದಾಗಿ ಫ್ಲವರ್ಸ್ ನಾನು ಬೆಳೆದಿದ್ದೀನಿ. ಸೊ ನಾನು ಕೂಡ ಒಬ್ಬ ರೈತ ಅಲ್ವಾ? ಸೊ ಈ ತರ ನಾವು ಕೂಡ ಟೆರೆಸ್ ಗಾರ್ಡನ್ ಬೆಳೆದು ಕೂಡ ನಮಗೆ ಬೇಕಾದಷ್ಟು ನಾವೇ ಫ್ಲವರ್ಸ್ಗಳು ಮತ್ತೆ ವೆಜಿಟೇಬಲ್ ಬೆಳೆಯೋದ್ರಿಂದ ನಾವು ಕೂಡ ಒಂದು ರೈತರ. ಹಾಯ್, ನಮಸ್ತೆ ಎಲ್ಲರಿಗೂ. ಗಾರ್ಡನ್ ಪ್ರಿಯರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರತಿ ಸಲ ನಾನು ವಿಡಿಯೋ ಮಾಡಬೇಕಾದ್ರೆ ಬರೀ ತರಕಾರಿ ಬೆಳೆದ್ರನ್ನ ತೋರಿಸ್ತಾ ಇದ್ದೆ. ಇವತ್ತಿಂದ ನಿಮಗೆ ಸ್ಪೆಷಲ್ ಆಗಿ ಒಂದಿಷ್ಟು ಫ್ಲವರ್ಸ್ ಅನ್ನ ನಾನು ಒಂದು ಟೆರೆಸ್ ಗಾರ್ಡನ್ ಅಲ್ಲಿ ಬೆಳೆದಿದ್ದೀನಿ. ನಿಮಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಬರೀ ಟೆರೆಸ್ ಗಾರ್ಡನ್ ಅಂದ್ರೆ ತರಕಾರಿ ಬೆಳೆಯೋದಲ್ಲ, ಫ್ರೂಟ್ಸ್ ಕೂಡ ಬೆಳಿಬೋದು, ಫ್ಲವರ್ಸ್ ಬೆಳಿಬೋದು. ನೀವು ಬೇಕಾದ ಫ್ಲವರ್ಸ್ ಅನ್ನ ನೀವು ನಿಮ್ಮ ಟೆರೆಸ್ ಗಾರ್ಡನ್ ಮೇಲೆ ಬೆಳೆದು ನಿಮ್ಮ ದೇವರ ಪೂಜೆಗೆ ಸಮರ್ಪಣೆ ಮಾಡಬಹುದು. ಅದನ್ನು ಕೂಡ ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ಏನಿಲ್ಲ, ಜಾಸ್ತಿ ನನಗೆ ಇವಾಗ ಚೆಂಡು ಹೂ ಬಂದಿದೆ. ಆಮೇಲೆ ಅದರ ಜೊತೆಗೆ ಸುಮಾರು ಚಿಕ್ಕ ಚಿಕ್ಕ ಪ್ಲಾಟ್ ಅಲ್ಲಿ ನಾನು ಕೆಲವೊಂದು ಹೂಗಳನ್ನು ಕೂಡ ಬೆಳೆದಿದ್ದೀನಿ. ಎಷ್ಟು ಪವರ್ಫುಲ್ ಆಗಿ ಬಂದಿದೆ ಅಂತ ನೀವು ನೋಡ್ಬೋದು ಇಲ್ಲಿ. ಇಷ್ಟು ಪವರ್ಫುಲ್ ಬರಕ್ ಕಾರಣ ಏನಂತಂದ್ರೆ, ನಾನು ಯೂಸ್ ಮಾಡ್ತಾ ಇರೋ ಗೊಬ್ಬರ, ಎಸ್ಪೆಷಲಿ ಕುರಿ ಗೊಬ್ಬರ, ಸೆಗಣಿ ಗೊಬ್ಬರ. ಇದನ್ನ ಬಿಟ್ರೆ ನಾನು ಯಾವುದೇ ತರಹದ ರಾಸಾಯನಿಕ ಗೊಬ್ಬರಗಳನ್ನ ಯಾವುದು ಯೂಸ್ ಮಾಡ್ತಾ ಇಲ್ಲ. ನೀವು ಕೂಡ ಈ ತರ ಎಲ್ಲರೂ ಕೂಡ ಬೆಳಿಬೋದು. ಪ್ರತಿ ಸಲ ನಾನು ವೆಜಿಟೇಬಲ್ ತೋರಿಸ್ತಾ ಇದ್ದೆ, ಇವತ್ತು ಸ್ಪೆಷಲ್ ಆಗಿ ನಿಮಗೆ ಫ್ಲವರ್ಸ್ಗಳ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಮಗೆ ಪ್ರತಿಯೊಂದು ಪಾಟ್ ಅಲ್ಲಿ ಕೂಡ ನಾನು ಯಾವ ತರ ಈ ಹೂಗಳನ್ನ ಸ್ಟಾರ್ಟಿಂಗ್ ಸೀಡ್ಸ್ ಹಾಕಿದೆ, ಯಾವ ರೀತಿ ನಾನು ಸೀಡ್ಸ್ ಹಾಕೊಂಡು ಇದನ್ನ ಒಂದೊಂದು ಪಾಟ್ಗೆ ನಾನು ಹೂಗಳನ್ನ ಹಾಕೊಂಡೆ ಅನ್ನತಕ್ಕಂಥದ್ದನ್ನ ನಾನು ಕಂಪ್ಲೀಟ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಚೆಂಡು ಹೂಗಳನ್ನ ನಾವು ಎಲ್ಲಿ ಬೇಕಾದ್ರೂ ಬೆಳಿಬೋದು. ಇದು ಸೀಸನಲ್ ಅಲ್ಲ, ಎನಿ ಟೈಮ್ ನಾವು ಬೆಳಿಬೋದು. ಆದ್ರೆ ಜಾಸ್ತಿ ನಿಮಗೆ ಬೇಸಿಗೆ ಟೈಮಲ್ಲಿ ಅದಕ್ಕೆ ಜಾಸ್ತಿ ಬಿಸಿಲಿದ್ರೆ ಚೆನ್ನಾಗಿ ಬರುತ್ತೆ. ಯಾವುದೇ ಫ್ಲವರ್ಸ್ ಕೂಡ ಬಿಸಿಲಿರ್ಬೇಕು, ಬಿಸಿಲು ಕಡಿಮೆ ಇದ್ರೆ ಅಷ್ಟೊಂದು ದಪ್ಪವಾಗಿ ಬರಲ್ಲ. ಇವಾಗ ನಿಮಗೆ ನಾನು ಹೇಳ್ತಾ ಇರೋದು ಈ ಚೆಂಡು ಹೂವಿನ ಗಿಡ ಇದೆಯಲ್ಲ, ಇದು ನಾನು ಊರಿಂದ ಸೀಡ್ಸ್ ತಂದು ನೋಡಿ ಎಷ್ಟು ದೊಡ್ಡದಿದೆ ನೋಡಿ, ಹಿಡ್ಕೊಂಡ್ರೆ ಒಂದು ಕೈ ಹಾಕುವ ವಿಧಾನವನ್ನ ಹೇಳ್ತಾ ಹೋಗ್ತೀನಿ. ಫಸ್ಟ್ ಏನ್ ಮಾಡ್ಬೇಕಂತಂದ್ರೆ, ಈ ತರದಂತ ಫ್ಲವರ್ನ ನೀವು ಈ ಸಂತೆಗಳಲ್ಲೋ ಎಲ್ಲೋ ತಂದಿರ್ತೀರಲ್ವಾ? ಸೊ ಆ ಒಂದು ಫ್ಲವರ್ ಅನ್ನ ಒಂದು ಈ ಓಪನ್ ಮಾಡ್ಬೇಕು. ಈ ತರ ಇದನ್ನ ಓಪನ್ ಮಾಡಿ ಒಂದು 4ರಿಂದ 5 ದಿವಸ ಇದನ್ನ ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಬೇಕಿದು. ಯಾಕಂದ್ರೆ ಇದು ನೆರಳಲ್ಲಿ ಒಣಗಿದ್ರೆ ಅದರದ ಜೀವಾಂಶ ಸಾಯಲ್ಲ. ಬಿಸಿಲಾದ್ರೆ ಸ್ವಲ್ಪ ಸೀಡ್ಸ್ಗಳು ಸಾಯ್ತವೆ. ಅದಕ್ಕೋಸ್ಕರ ನೆರಳಲ್ಲಿ ಒಣಗಿಸಿ ಆಮೇಲೆ ಇದನ್ನ ನೀವು ಒಂದು ಈಗ ನಾಳೆ ನೀವು ಸೀಡ್ಸ್ ಹಾಕ್ತೀನಿ ಅಂತ ಅನ್ಕೊಂಡ್ರೆ ಹಿಂದಿನ ದಿವಸ ಸ್ವಲ್ಪ ನೀರಲ್ಲಿ ಎದ್ದಿಡಿ, ಆಯ್ತಾ? ನೆಕ್ಸ್ಟ್ ಡೇ ನೀವು ಇದನ್ನ ಹೋಗಿ ಮಣ್ಣಲ್ಲಿ ಹಾಕಿ, ಇದರಲ್ಲಿ ಯಾವ ಸೀಡ್ಸು ಕೂಡ ನಿಮಗೆ ಫೇಲ್ ಆಗಲ್ಲ. ಆಮೇಲೆ ನಾವು ಇಂಡಿಯನ್ಸ್ ಏನಂತಂದ್ರೆ ಪ್ರತಿಯೊಬ್ಬರು ಕೂಡ ಒಂದು ಸುಮಾರು ಫೆಸ್ಟಿವಲ್ಸ್ ಬರುತ್ತೆ, ಹಬ್ಬಗಳು ಬರುತ್ತೆ ನಮಗೆ. ಯುಗಾದಿ ಬರುತ್ತೆ, ದಸರೆ ಬರುತ್ತೆ, ಆಮೇಲೆ ಶ್ರಾವಣ ಮಾಸ ಬರುತ್ತೆ. ಪೂಜೆಗೆಲ್ಲ ನಾವು ಹೂ ಯೂಸ್ ಮಾಡಲೇಬೇಕಾಗತ್ತೆ. ಆಮೇಲೆ ನಾವು ಹೋಗಿ ಮಾರ್ಕೆಟಲ್ಲಿ ತರ್ತಾ ಹೋಗ್ತೀವಿ, ಸುಮಾರು ರೇಟ್ಗಳು ಜಂಪ್ ಆಗಿರುತ್ತೆ. ಅದನ್ನೆಲ್ಲ ನೋಡಿದಾಗ ನಾವೇ ಯಾಕೆ ಟೆರೆಸ್ ಗಾರ್ಡನ್ ಅಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹೂಗಳನ್ನ ನಾವು ಬೆಳಿಬೋದು. ಏನ್ ಮಾಡ್ಬೇಕಂತಂದ್ರೆ, ಫಾರ್ ಎಕ್ಸಾಂಪಲ್ ನಿಮಗೆ ದೀಪಾವಳಿ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ದೀಪಾವಳಿ ಇನ್ನೂ ಒಂದು ತಿಂಗಳಿದೆ ಅಂತಂದ್ರೆ, ಹಿಂದಿನ ದಿವಸ ಒಂದು ತಿಂಗಳ ಹಿಂದ ಅಂದ್ರೆ ಫಸ್ಟ್ ಡೇಟ್ಗೆ ನೀವೇನ್ ಮಾಡಿ ಅಂತಂದ್ರೆ ಈ ತರ ಸೀಡ್ಸ್ ರೆಡಿ ಮಾಡ್ಕೊಂಡು ಒಂದು ಪಾಟ್ಗೆ ಹಾಕೊಳ್ಳಿ. 5 ದಿವಸದಲ್ಲಿ, 5ರಿಂದ 6 ದಿವಸದಲ್ಲಿ ನಿಮಗೆ ಸಸಿ ಇಷ್ಟಿಷ್ಟು ಬರುತ್ತೆ. ಆ ಸಸಿನ ನೀವೇನ್ ಮಾಡಿ ಒಂದೊಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡಿ. ಸೊ ನಿಮಗೆ 5ರಿಂದ 10 ಕೆಜಿ ಹೂ ಬೇಕು ಅಂತ ಇಟ್ಕೊಳ್ಳಿ, ನಿಮ್ ಪ್ಲಾನ್ ಅಷ್ಟಿದೆ. ಅಷ್ಟು ಬೇಕಂತಂದ್ರೆ ನೀವೇನ್ ಮಾಡ್ಬೇಕಂದ್ರೆ 10 ಪ್ಲಾಂಟ್ಸ್ ಅನ್ನ ಬೆಳಿಬೇಕು. 10 ಪ್ಲಾಂಟ್ಸ್ ಹೆಂಗ್ ಬೆಳಿಬೇಕಂತಂದ್ರೆ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ನಾನು ಆಗ್ಲೇ ಹೇಳ್ದಂಗೆ ಈ ಒಂದು ಇಂಥ ಒಂದು ಪಾಟ್ ಅಲ್ಲಿ ನೀವೇನಂತಂದ್ರೆ ಈ ತರ ಡ್ರೈ ಮಾಡಿ ಆ ಸೀಡ್ಸ್ ಅನ್ನ ಏನಂದ್ರೆ ನೀರಲ್ಲಿ ಒಂದ್ ದಿವಸ ಎದ್ವಿ, ನೆಕ್ಸ್ಟ್ ಡೇಗೆ ಏನಂತಂದ್ರೆ ನೀವು ಅದನ್ನ ಈ ಪಾಟ್ ಅಲ್ಲಿ ಹಾಕಿ ಸುಮ್ನೆ ಈ ತರ ನಾನು ನಿಮ್ಗೆ ತೋರಿಸ್ತೀನಿ. ನೀರಲ್ಲಿ ಎದ್ದಾಗ ಇದಾಗಿರುತ್ತೆ. ಈ ತರ ನೀವು ರೌಂಡ್ ಆಗಿ ಹಿಂಗ್ ಉದುರಿಸಿ, ಆಯ್ತಾ? ಉದುರಿಸಿ ಅದ್ರ ಮೇಲೆ ಒಂದ್ ಲೇಯರ್ ಮಣ್ಣು ಹಾಕಿ. ಒಂದ್ ಲೇಯರ್ ಅಂದ್ರೆ ಎಷ್ಟು ಜಾಸ್ತಿ ಇಲ್ಲ, ಒಂದ್ ಇಷ್ಟು ಮಣ್ಣು ಹಾಕ್ಬೇಕು. ಹಾಫ್ ಇಂಚ್ ಮಣ್ಣು ಹಾಕಿದ್ರೆ ಸಾಕು. ಈ ಸೀಡ್ಸ್ ಎಲ್ಲ ನಿಮಗೆ ಒಂದು 4ರಿಂದ 5 ದಿವಸದಲ್ಲಿ ಸೀಡ್ಸ್ ಓಪನ್ ಆಗುತ್ತೆ. ಓಕೆ, 4ರಿಂದ 5 ದಿವಸದಲ್ಲಿ ಈ ಸೀಡ್ಸು ಬೆಳೆದು ಸಸಿ ಆಗುತ್ತೆ. ಅವಾಗ ನೀವೇನ್ ಮಾಡ್ಬೇಕಂತಂದ್ರೆ ಅದನ್ನ ಶಿಫ್ಟ್ ಮಾಡ್ಬೇಕು. ಹೆಂಗ್ ಶಿಫ್ಟ್ ಮಾಡ್ಬೇಕಂತಂದ್ರೆ ಈ ಚಿಕ್ಕ ಚಿಕ್ಕ ಪಾಟ್ ಅಲ್ಲಿ ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ನನ್ನ ಹತ್ರ ಇದು ಜಾಸ್ತಿ ಪ್ಲಾಂಟ್ಸ್ ಇತ್ತು ಅನ್ನೋಸ್ಕರ ನಾನು ಹಾಕಿದೀನಿ. ಬಟ್ ನೀವೇನಂತಂದ್ರೆ ಈ ತರ ದೊಡ್ಡ ದೊಡ್ಡ ಪ್ಲಾಂಟ್ ಅಲ್ಲಿ ಈ ತರ ಒಂದು ಕಂಟೈನರ್ ಇದೆ ಅಂತ ಇಟ್ಕೊಳ್ಳಿ. ಒಂದು 50 ಲೀಟರ್ ಕಂಟೈನರ್ ಇದೆ ಅಂತಂದ್ರೆ ಇದರಲ್ಲಿ ನೀವು 3 ಸೀಡ್ಸ್ ಹಾಕಿ, 3 ಸಸಿ ಹಾಕಿ, ಅದೇನ್ ಬೆಳೆದಿರುತ್ತಲ್ಲ ಚಿಕ್ಕ ಚಿಕ್ಕ ಸಸಿ 3 ಹಾಕಿ. ಅವಾಗ ನಿಮಗೆ ಏನಿಲ್ಲ ಅಂದ್ರೂ ಕೂಡ ಒಂದೊಂದು ಒಂದೊಂದು ಗಿಡದಲ್ಲಿ ಅರ್ಧ ಅರ್ಧ ಕೆಜಿ ಹೂ ಬರುತ್ತೆ. 2 ದಿವಸಕ್ಕೆ 3 ದಿವಸಕ್ಕೆ ಅರ್ಧ ಅರ್ಧ ಕೆಜಿ ಹೂ ಬರುತ್ತೆ ಒಂದೊಂದು ಪ್ಲಾಂಟ್ ಅಲ್ಲಿ. ಸೊ ಈ ರೀತಿ ನೀವು ಮೂರ್ ಮೂರ್ ಗಿಡ ಈ ತರ ಮಾಡಿದ್ರೆ ಟೋಟಲ್ ನಿಮ್ಗೆ ಎಷ್ಟು ಕಂಟೈನರ್ ಬೇಕಾಗುತ್ತೆ? ಸೊ ಗಾರ್ಡನ್ ಅಲ್ಲಿ ನಿಮಗೆ ಹೂಗಳು ನೋಡ್ತಾ ಇದ್ರೆ ಒಂಥರ ಫ್ರೆಶ್ ಮೈಂಡ್ ಬರುತ್ತೆ. ಸೊ ನಾನು ಕೂಡ ಅಷ್ಟೇ, ನಾನು IT ಕೆಲಸ ಮಾಡೋದ್ರಿಂದ ಸುಮಾರು ಸರಿ ನಾವು ಟೆನ್ಷನ್ ಅಲ್ಲಿ ಇರ್ತೀವಿ, ವರ್ಕ್ ಪ್ರೆಷರ್ ಅಲ್ಲಿ ಇರ್ತೀವಿ. ಸೊ ನಾನು ಬರ್ತೀನಿ ಈ ಟೆರೆಸ್ ಗಾರ್ಡನ್ ನಿಂತ್ಕೊಂಡು ಈ ಹೂಗಳ ಮಧ್ಯೆ ನಿಂತ್ಕೊಂಡ್ರೆ ಸಾಕು, ಎಷ್ಟೋ ಫ್ರೆಶ್ ಆಗುತ್ತೆ. ಸೊ ಆ ತರದೊಂದು ನಿಮಗೆ ಫ್ಲವರ್ಗಳಿಂದ ನಿಮಗೆ ಒಂದು ಫ್ರೆಶ್ನೆಸ್ ಸಿಗುತ್ತೆ ಅನ್ನೋದು ನನ್ನ ಮೈಂಡ್ ಸೆಟ್. ಆಮೇಲೆ ಈ ಹೂಗಳ ಗಿಡಗಳನ್ನ ನಾನು ಯಾವ ರೀತಿ ಸ್ಟಾರ್ಟಿಂಗ್ ಇಂದ ಬೆಳೆಸಿದೆ ಅನ್ನೋದಕ್ಕೆ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತಾ ಹೋಗ್ತೀನಿ. ವೀಕ್ಲಿ ಇಲ್ಲ ಅಂದ್ರೂ ಕೂಡ 1ರಿಂದ 1.5 ಕೆಜಿ ಫ್ಲವರ್ಸ್ ಬರ್ತಾ ಇದೆ. ಆಲ್ಮೋಸ್ಟ್ ನಾವು ಈಗ ಒಂದು 4 to 5 kg ನಾವು ಆಲ್ರೆಡಿ ತಗೊಂಡಿದೀವಿ ಗಿಡಗಳಿಂದ. ಯಾಕಂದ್ರೆ ರೆಗ್ಯುಲರ್ ಆಗಿ ನಮಗೆ ದೇವರಿಗೆ ಪೂಜೆಗೆ ಏನಿಲ್ಲ 4ರಿಂದ 5 ಮಾತ್ರ ನಾವು ಕಿತ್ಕೋತೀವಿ, ಜಾಸ್ತಿ ಕಿತ್ಕೊಳ್ಳಲ್ಲ. ಯಾಕಂದ್ರೆ ಹೂಗಳನ್ನ ನೋಡಕ್ ಚಂದ, ಕಟ್ ಮಾಡೋದ್ರಲ್ಲಿ ಏನು ಅಷ್ಟು ಆನಂದ ಇರಲ್ಲ. ಫ್ಲವರ್ ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ತಗೋತೀವಿ, ಬಾಕಿಯನ್ನ ಇಲ್ಲೇ ಬಿಟ್ಟಿರ್ತೀವಿ. ನಮಗೆ ಯಾವಾಗ ಬೇಕು ಅನ್ಸುತ್ತೋ ಅವಾಗ ಬಂದು ನೋಡ್ತಾ ಇರ್ತೀವಿ. ಅದನ್ನ ನೋಡೋದ್ರಲ್ಲಿ ಒಂಥರ ಖುಷಿ ಅನ್ಸುತ್ತೆ ನನಗೆ. ನೋಡಿ, ಒಂದೊಂದು ಫ್ಲವರ್ಸ್ ಎಷ್ಟು ದಪ್ಪ ದಪ್ಪ ಆಗಿ ಬಂದಿದೆ ನೋಡಿ, ನೋಡ್ತಾ ಇರ್ಬೋದು. ಈಗ ನೀವು KR market ಅಲ್ಲಿ ಹೋದಾಗೆಲ್ಲ ನೋಡಿರ್ತೀರಾ, ದಪ್ಪ ದಪ್ಪ ಹೂ ಬಂದಿರುತ್ತೆ. ಅವ್ರ ತೋಟದಲ್ಲಿ ಬೆಳೆದ 5 ಕಂಟೈನರ್ ಬೇಕಾಗುತ್ತೆ.
4 ಬೆಳೆದಿರ್ತಾರೆ.
10 ಕೆಜಿ ಆರಾಮಾಗಿ ಬೆಳಿಬೋದು. ನಾನೇ ತೋರಿಸ್ತಾ ಇದೀನಲ್ಲ ನಿಮಗೆ, 1 2 3 3 ಕಂಟೈನರ್ ಇದೆ. ಅಲ್ಲಿ ಚಿಕ್ಕ ಚಿಕ್ಕ ಪಾಟ್ಸ್ ಇದೆ ಅಷ್ಟೇ. ಇದರಲ್ಲಿ ನಂಗೆ ಹೆಚ್ಚು ಕಡಿಮೆ ಈಗ 3ರಿಂದ 4 ಕೆಜಿ ಬಂದಿದೆ ರೀ. ಸೊ ಈ ರೀತಿ ನೀವು ಎಷ್ಟು ಬೇಕಷ್ಟು ಬೆಳಿಬೋದು. ಬಟ್ ನಿಮಗೆ ಏನು ಒಂದು ಅಂದಾಜು ಇಷ್ಟು ಬೇಕು ಅಂತ ಇರುತ್ತಲ್ಲ, ಅದನ್ನ ಪ್ಲಾನ್ ಮಾಡ್ಕೊಂಡು ನಿಮಗೆ ಒಂದು ಗಿಡ ಮಿನಿಮಮ್ 1 ಕೆಜಿ ನಿಮಗೆ ಹೂವನ್ನ ಕೊಡುತ್ತೆ. ಸೊ ಈ ತರ ಹಬ್ಬಗಳು ಬರೋದಕ್ಕಿಂತ ಮುಂಚೆನೆ ಪ್ಲಾನ್ ಮಾಡ್ಕೊಂಡು ನೀವು ಟೆರೆಸ್ ಅಲ್ಲಿ ಹಾಕಿದ್ರೆ ಆರಾಮಾಗಿ ನೀವು ದುಡ್ಡು ಸೇವ್ ಮಾಡ್ಬೋದು. ನೀವೆಲ್ಲ ನೋಡಿದೀರಾ, KR Puram ಅಲ್ಲೆಲ್ಲ ಹೋದ್ರೆ ಎಷ್ಟು ರೇಟ್ ಇರುತ್ತಂದ್ರೆ ಒಂದೊಂದು ಕೆಜಿ 100, 150, 200 ಸಿಕ್ಕಾಪಟ್ಟೆ ಜಂಪ್ ಆಗಿ. ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಇಷ್ಟು ದೊಡ್ಡ ದೊಡ್ಡದಾಗಿ ಫ್ಲವರ್ಸ್ ನಾನು ಬೆಳೆದಿದ್ದೀನಿ.
ಆಗಿರುತ್ತೆ.
ಸೊ ನಾನು ಕೂಡ ಒಬ್ಬ ರೈತ ಅಲ್ವಾ? ಸೊ ಈ ತರ ನಾವು ಕೂಡ ಟೆರೆಸ್ ಗಾರ್ಡನ್ ಬೆಳೆದು ಕೂಡ ನಮಗೆ ಬೇಕಾದಷ್ಟು ನಾವೇ ಫ್ಲವರ್ಸ್ಗಳು ಮತ್ತೆ ವೆಜಿಟೇಬಲ್ ಬೆಳೆಯೋದ್ರಿಂದ ನಾವು ಕೂಡ ಒಂದು ರೈತರಾಗ್ತೀವಿ. ಎಷ್ಟೋ ಅಮೌಂಟ್ ನಾವು ಸೇವ್ ಮಾಡ್ತೀವಿ ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ಹಾಕ್ತೀನಿ. ಆಮೇಲೆ ನಿಮಗೆ ಇವತ್ತು ನಾನು ಬರೀ ಫ್ಲವರ್ಸ್ ಬಗ್ಗೆ ಮಾತ್ರ ಹೇಳಿದೆ. ಸೊ ಈ ತರ ನನ್ನ ಹತ್ರ ಈಗ ನಿಮಗೆ ಲಾಸ್ಟ್ ನೀವು ವಿಡಿಯೋದಲ್ಲಿ ನಾನು ಈ ಮೂಲಂಗಿ ಬಗ್ಗೆ ಮಾತಾಡಿದ್ದೆ, ಅದ ಮೂಲಂಗಿ ಕಟಾವು ಕೂಡ ಮಾಡಿದ್ದೆ. ಇವತ್ತು ನಿಮಗೆ ಅದನ್ನು ಬಿಟ್ಟು ನನ್ನ ಹತ್ರ ಇನ್ನೂ ಏನ್ ಗೊತ್ತಾ, ಹೀರೆಕಾಯಿ ಇದೆ, ಸುಮಾರು ವೆಜಿಟೇಬಲ್ ಬಂದಿದೆ. ಇವತ್ತು ನನಗೆ ಲಾಂಗ್ ವಿಡಿಯೋ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಬರೀ ಫ್ಲವರ್ಸ್ ಬಗ್ಗೆ ಮಾತ್ರ ನಾನು ಈ ಒಂದು ವಿಡಿಯೋ ಮಾಡ್ಬೇಕಾಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೀರೆಕಾಯಿ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ಏನಿಲ್ಲಾದ್ರೂ 4ರಿಂದ 5 ಕೆಜಿ ಹೀರೆಕಾಯಿ ಬಂದಿದೆ. ನಿಮಗೆ ಒಂದೇ ಒಂದೇ ಒಂದು 4ರಿಂದ 5 ಬಳ್ಳಿ ಹಾಕಿರೋದಷ್ಟೇ, ಅದರಲ್ಲಿ ನಿಮಗೆ 4ರಿಂದ 5 ಕೆಜಿ ಹೀರೆಕಾಯಿ ಬಂದಿದೆ. ಹೀರೆಕಾಯಿ ಸೂಪರ್ ಆಗಿ ಬಂದಿದೆ. ಅದನ್ನ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿ ಅದನ್ನ ಬೆಳೆದೆ ಅಂತ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲರಿಗೂ ಶೇರ್ ಮಾಡ್ರಿ. ನಿಮಗೆ ಇಷ್ಟ ಆದ್ರೆ, ನಿಮ್ಗೆ ಏನಾದ್ರೂ ಅನಿಸಿಕೆಗಳಿದ್ರೆ ಕಮೆಂಟ್ ಅಲ್ಲಿ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರು ಕೂಡ ನನಗೆ ಕಮೆಂಟ್ ಅಲ್ಲಿ ಶೇರ್ ಮಾಡಿ, ಗೊತ್ತಿದ್ದಷ್ಟು ನಿಮಗೆ ಹೆಲ್ಪ್ ಮಾಡ್ತೀನಿ.
ನನಗೆ.
Thank you so much.